ಲಂಘಿತಾಬ್ಧಿರ್ಸಹರಿರತಗತಸ್ಥೇತುನಾಭಿಷ್ಟದುಷ್ಟ ಭೂಭೃನ್ನಿ ರಾವಣಾರಿಂ ಪುರುಗಮುರುದಯಂ ಪುರಗಮುರುದಯಂ ಪೂಜಯಿತ್ವಾ ಸಸೀತಂ ಪಶ್ಯನ್ ಕಿಂ ಪೂರುಷೇತಂ ಸತತಮಪಿ ಮಹಾಪ್ರಾಣಮುಖ್ಯೋ ವೃತಾನ್ಮಾಂ. ಭೀಮೋ ಭೂದ್ಯೋ ನ ಭೇದ್ಯಶ್ಚಕಿತರಿಪುಕೃತಾಪತ್ಪ್ರತಾರೀ ಸಲೀಲಂ ರಕ್ಷೋಘ್ನಃ ಪ್ರಾಪ್ತಕೃಷ್ಣೋ ಮಖಕೃದುತವನೇ ದುಷ್ಟಃ ಕೀಚಕಘ್ನಃ ಹತ್ವಾ ದುರ್ಯೋಧನಾದೀನ್ ಸ್ವಪದಮುಪಗತೋ ಯದ್ವಿಷಃ ಕ್ರೋಧತಂತ್ರಾಃ ಭೂತ್ವಾ ಭೂಮೌ ಕುಶಾಸ್ತ್ರಂ ವ್ಯತಿಶತಮಣಿಮತ್ಪೂರ್ವಕಾಸ್ಪಾತು ಸೋऽಸ್ಮಾನ್. ಅಜ್ಞಾನೋತ್ಸಾದನಾರ್ಥಂ ಸುರವರವಚಸಾ ಸೂಚಿತೋ ರೂಪ್ಯ ಭರ್ತ್ರಾ ಜಾತೋ ಮಧ್ಯಾಲಯಾರ್ಯಾದ್ ಗುರುಮತಿ ತಪಸೋ ವಾಸುದೇವಾಭಿಧಾನ ಗೋದಾತ್ರೇ ಮೋಕ್ಷದಾತಾ ರಚತಪತಿಪದಾ ಸೇವಕೋ ಭೂತಭರ್ತ್ರಾ ಮಾನ್ಯಃ ಪ್ರಾಣಃ ಕುಲಸ್ಥೈರಪಿ ನಿಜ ಸಹಜಾ ತರ್ಪಿತಃ ಪ್ರೀಯತಾಂ ಮೇ. ಆನಂದಂ ಮಂದಹಾಸಾಮೃತರಸಕಲಯಾ ಸಂದಧಾನಃ ಪ್ರಜಾನಾಂ ಆಸ್ಯೇಂದೋಃ ಶೋಭಮಾನೈರಪಿ ಕಲವಚನೈರ್ಬಾಲಲೀಲಾವಿಲಾಸೈಃ ಗೋಪುಚ್ಛಾಲಂಬನಾದ್ಯೈರ್ವೃಷಪತಿವಿಹಿತಾಪತ್ಪ್ರಣೋತಿ ಪ್ರಣುದ್ಯಾತ್. ಅಜ್ಞಾನಾದ್ಯಾಪದಂ ಮೇ ಸ್ವಯಮೇವ ಭಗವಾನ್ ವಾಸುದೇವೋ ಸುದೇವ. ಏಕಾಕೀ ಯೋಜನಾಭ್ಯಾಂ ವ್ಯವಹಿತಮಗಮದ್ಯಸ್ತ್ರಿವರ್ಷೋಮರೌಕೋ ಯೋ ಲಾಳ್ಯೋ ಲೋಕಮಾತ್ರಾ ಸ್ವಲಿಪಿ ಪರಿಚಯೇ ತಾತ ವಿಸ್ಮೇರತಾಕೃತ್. ಪ್ರಾಜ್ಞಂ ಮನ್ಯಂ ಶಿವಾಖ್ಯಂ ಪರಿಷದಿ ಚಿತವಾನ್ ಶಾಖಿನಾಮರ್ಥಮೂಚೆ ದುರ್ಗಂ ಪಿತ್ರೋಪನೀತಃ ಸುರವರಮಹಿತೋ ಮುಖ್ಯತಾಂ ಮೇ ವಚೋಭಿಃ. ಪಾಯಾನ್ಮಾಂ ಯೋ ಭುಜಂಗಂ ಸದರಿಮದಮಯದ್ರಾಗುಪಾಧ್ಯಾಯ ಸೇವಿ ವಿಶ್ವೇಭ್ಯೋ ವೇಗದೂರಪ್ಲವನವಿಧಿನಿಯುದ್ಧಾದಿವೀರ್ಯಾತಿಶಾಯೀ. ಯೇನಾಸ್ತಾ ಮೂಢಶಂಕಾ ಶ್ರುತಿಶ್ಚ ವಸಸಾಲಂ ಗುರೋ ಶೀರ್ಷಶೂಲಾ ಸಖ್ಯುರ್ನಾರಾಯಣಜ್ಞೋಥಯ ಉಪನಿಷದಂ ವ್ಯಾಖ್ಯತಾಸ್ಮೈ ಸುರಾರ್ಥ್ಯಃ. ಸನ್ಯಾಸೇ ಬದ್ಧಬುದ್ಧಿಃ ಕೃತಹರಿನಮನಃ ಪಾರ್ಥಪೂಜ್ಯಂ ಯತಿಂ ಪ್ರಾಕ್ ಪ್ರಾಜ್ಞಂ ಗುರುವಾಜ್ಞಯಾಲಂ ಸುಗುಣಹರಿವಿದಂ ಸತ್ತಪಸ್ತೃಪ್ತದೇವಂ ಪ್ರಾಪ್ತಂ ಸರ್ವಜ್ಞಶಿಷ್ಯಾಖ್ಯವರಮುಪಗತೋ ಯದ್ವಿಸ್ವತಾತಂ ನಿಷೇದ್ಧುಂ ಪ್ರಾಪ್ತಂ ಚಾನುತ್ತರಂ ಯೋ ವ್ಯಥಿತ ಸಹಜವಾನ್ ಮಾತರಂ ಚಾವತಾನ್ ಮಾಂ. ಪೂರ್ಣಪ್ರಜ್ಞಾಖ್ಯ ಆಸೀತ್ ಯತಿಕುಲತಿಲಕೋ ಯಶುಭಾಚಾರ ಈಶ ಪ್ರತ್ತೋಸ್ಮ ಈಶ್ವರಾಜ್ಞಾಗತ ಸುರಸರಿತಿ ಸ್ನಾನಕೃಜ್ಜೈತ್ರಪತ್ರ ದುಷ್ಪದ್ಯಚ್ಛಿಚ್ಚ ಲೋಕೆ ಪ್ರವಚನ ಚತುರಃ ಸತ್ಪುರಾಣೇತಿಹಾಸಸ್ಯೋಕ್ತೋ ಮೇಧಾ ಪ್ರದರ್ಶೀ ದಿಶಶು ಶುಭದೃಶಂ ಮಹ್ಯಮೃಜ್ವಗ್ರಣೀ ಮಹ್ಯಮೃಜ್ವಗ್ರಣೀ ಸಹ ಸಾಕ್ಷಾದಾನಂದತೀರ್ಥೋನುಮಿತಿರುರು ಉರುಚಿದ್ಯೋನುಮಾತೀರ್ಥನಾಮ ಬುದ್ಧ್ಯಬ್ಧಿಂ ವಾದಿಸಿಂಹಂ ಸಪತಿ ಜಿತವಾನ್ ವಿಜಿತವಾನ್ ದುಷ್ಟಭಾಷ್ಯಾಪನೋದಿ ಅಚ್ಛೇದ್ಯೋಕ್ತಿ ಪ್ರಮೋದಂ ಪಿತುರಪಿ ಕೃತವಾನ್ ನರ್ಮಗರ್ಭಂ ಗುರುಕ್ತೋ ಭಾಷ್ಯಂ ಕರ್ತುಂ ಹ್ಯವೋಚತ್ ಪ್ರಿಯ ಸಖಯತಯೇ ಸೂತ್ರಭಾವಂ ಸಮಾವ್ಯಾತ್. ಯಾಮ್ಯಾಶಾಂ ಯಾನ್ ಪ್ರಭೋಕ್ತಾ ಬಹುಫಲಸಮಿತೆ ಕ್ಷೀರಿಣೀಂ ಪ್ರೇಕ್ಷಯಾಂತಿ.
ಸ್ಯಾನಂದೂರಂಚ ದೈತ್ಯಂ ಸಪತಿ ವಿಜಿತವಾನ್ ಫಾಲ್ಗುನಂ ತೀರ್ಥಮಾಪ್ತ ಸೇತುಂ ಚಾತ್ರಾಪಿ ಹಾಸ್ಯಂ ಖಲಮತ ಕೃತವಾನ್ ಸರ್ವಜಿದ್ರಂಗನಾಥಂ ನತ್ವಾ ಯಾನ್ ವಿಶ್ವವಂದ್ಯೋ ಹ್ಯುಪನತಿ ವಿಬುಧೌ ಕಸ್ಯ ವೇನ್ಮಾಂ ಸಧನ್ಯ. ಇಲ್ಲಿಂದ ನಾಳೆ ಮುಂದಿದ್ದು ಓದೋಣ. ನಾವು ಇವತ್ತು ನೋಡ್ಬೇಕಾದದ್ದು ಇಪ್ಪತ್ತ ಇಪ್ಪತ್ತನೇದು ಅಲ್ವಾ? ಹ್ಮ್ ಮೂರು ತರದ ಬಂದ ಬಗೆಯನ್ನ ಹಿಂದೆ ಹೇಳಿದ್ರು.
ಹೌದು ಹೌದು.
ಅವರ ವಿರುದ್ಧನೇ ಹೋರಾಡ್ಲಿಕ್ಕೆ ಬಂದಾಗ ಅವರನ್ನು ಹೊಡೆದು ಓಡಿಸಿದ್ರು. ಸ್ಪರ್ಧೆಯಿಂದ ಬಂದಾಗ ಉಪೇಂದ್ರ ತೀರ್ಥರ ಕೈಯಲ್ಲಿ ಅವರನ್ನು ಸೋಲ್ಸಿದ್ರು. ಕೊನೆಗೆ ಏನಾಗ್ತಾ ಇದೆ ಅಂತ ಕಂಗಾಲಾದಾಗ ಅವರನ್ನು ಕರೆದು ಬೆಂತಟ್ಟಿ ಹೀಗೆಲ್ಲ ಮಾಡ್ಬೇಡ್ರಪ್ಪ ಅಂತ ಬಂಡೆ ಅಂತ ಅವರಿಗೆ ಕಾಣಿಸದೆ ಆಮೇಲೆ ದರ್ಶನ ಕೊಟ್ಟು ಕಳುಹಿಸಿದ್ರು ಅನ್ನುವ ಇಂತಹ ಆಚಾರ್ಯರ ದರ್ಶನ ನಮಗಾಗಲಿ ಅಂತ ಹಿಂದೆ ಕೇಳಿತ್ತು. ಮುಂದೆ ಮತ್ತೂ ಒಂದು ಪ್ರಸಂಗವನ್ನು ಹೇಳುತ್ತಾರೆ. ದೈತ್ಯೋ ವ್ಯಾಘ್ರೋಪಘಾತೀ ನರಸ ನರಸ್ ನರಸಕರತೋ ಲಬ್ಧ ಗೌರೋಪಲಾರ್ಚೋ ವ್ಯಾಸಾಜ್ಞಾಭೃತ್ಸುತರ್ತ ಲಘು ಸುರಸರಿತೋ ವಾರಿ ಸಂಸ್ತಂಭಯೋಗಾತ್ ಭಿತ್ವಾ ಭೂಮಿಂ ನದ್ಯಾ ಮಠಮುಪಗತಯಾ ವಂದಿತೋ ಮೂರ್ತಿಮತ್ಯಾ ಯೂನೋನೇಕಾನ್ ವಿಜಿಗ್ಯೆ ಯುಗಪತಿ ಭಗತಾನ್ ಯಸ್ಸಲೀಲಂ ತಮೀಡೆ. ದೈತ್ಯೋ ವ್ಯಾಘ್ರೋಪಘಾತಿ, ಒಬ್ಬ ಅಸುರ ಹುಲಿಯ ರೂಪದಿಂದ ಸತ್ಯತೀರ್ಥರನ್ನು ಕೊಲ್ಲುವುದಕ್ಕಾಗಿ ಬಂದ. ಆಗ ಸತ್ಯತೀರ್ಥರ ಮೇಲೆ ದಾಳಿ ಮಾಡಲಿಕ್ಕೆ ಬಂದ ಸಂದರ್ಭದಲ್ಲಿ ತಾನು ಬೆನ್ನಿ ಬೆನ್ನಿಗೆ ಕೈಯಿಂದ ಚಪ್ಪರಿಸಿ ದಿಕ್ಕೆಟ್ಟು ಹೋಗಿ ಎಲ್ಲೋ ಬಿದ್ದು ಪ್ರಾಣ ಬಿಡುವಂತೆ ಮಾಡಿದ್ರು. ಅಂದ್ರೆ ಶಿಷ್ಯನನ್ನ ಕೊಲ್ಲುವ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಅದರಿಂದ ರಕ್ಷಣೆಯನ್ನು ಕೊಡಬೇಕಿತ್ತು, ಚಪ್ಪರಿಸಿದ್ರಷ್ಟೇ. ಅದು ಎಲ್ಲೋ ದೂರಕ್ಕೆ ಹೋಗಿ ಅವರಿಗೆ ತೊಂದರೆ ಕೊಡ್ಲಿಕ್ಕೆ ಬಂದ ಕಾರಣದಿಂದಲೇನೆ ಆ ಪಾಪವೇ ಅವರನ್ನು ಕೊಂದಿತ್ತು. ಆಚಾರ್ಯರ ಚಪ್ಪರಿಸುವಿಕೆ ಒಂದು ಕೇವಲ ಕಾರಣವಾಗಿತ್ತು. ಅಂದ್ರೆ ಬರೀ ಹುಲಿಯಾಗಿದ್ರೆ ಅದನ್ನ ಆಚಾರ್ಯರು ಕೊಲ್ತಿರ್ಲಿಲ್ಲ, ಆಚಾರ್ಯರ ಮೇಲೆ ಅದು ದಾಳಿ ಮಾಡ್ಲಿಕ್ಕೂ ಬರ್ತಿರ್ಲಿಲ್ಲ. ಅದು ಹುಲಿ ಅಲ್ಲದೆ ಅದರಲ್ಲೊಂದು ಅಸುರ ಸ್ವಭಾವ ಇತ್ತು, ಆದ್ರಿಂದಾಗಿ ಆ ಅಸುರನನ್ನ ಕೊಲ್ಲುವ ಪರಿಸ್ಥಿತಿ ಬಂತು. ನರಸಖ ಕರತೋ ಲಬ್ಧ ಗೌರೋಪಲಾರ್ಚೋ, ನರಸಖ ಕರತಃ ಉತ್ತರ ಬದರಿಯಲ್ಲಿ ನರನ ಸಖ ಅಂದ್ರೆ ನಾರಾಯಣ ಅವರು ಕರತಃ ಅವರ ಕೈಯಿಂದ ಲಬ್ಧ ಗೌರೋಪಲಾರ್ಚು ಶುಭ್ರವಾದ ಶಿ ಶಾಲಗ್ರಾಮದ ಶಿಲೆಯ ಭಗವತ್ ಪ್ರತೀಕಗಳನ್ನ ಪಡೆದ್ರು ಮಧ್ವಾಚಾರ್ಯರು. ವೇದವ್ಯಾಸರ ಅಂದ್ರೆ ಯಾರು? ನಾರಾಯಣನೇ ಸ್ವತಃ ತನ್ನ ಆರಾಧನೆಯ ವಿಶಿಷ್ಟ, ಅದರಲ್ಲೇ ನಿರಂತರವಾಗಿ ಭಗವತ್ ಸನ್ನಿಧಾನ ಇದ್ದೇ ಇರುತ್ತೆ ಅಂತ ಅದರ ಮಹತ್ವ. ಅದರ ಮೇಲೆ ಇನ್ನು ನಾರಾಯಣನೇ ಸ್ವತಃ ಮುಟ್ಟಿ ಕೊಟ್ಟಿದ್ದಾನೆ ಅಂದ್ಮೇಲೆ ಅದು ಅನ್ ಅನ್ಯಾದೃಶವಾದಂತಹ ಗುಣವುಳ್ಳದ್ದು. ಅಂತಹ ವಿಶಿಷ್ಟ ಗುಣವುಳ್ಳ ಶಿಲಾಮಯವಾದ ಶಾಲಗ್ರಾಮದ ಭಗವತ್ ಪ್ರತೀಕಗಳನ್ನ ಪಡ್ಕೊಂಡ್ರು. ಮಹಾ ಮುಂದೆ ವ್ಯಾಸಾಜ್ಞಾ ಭೃತ್ಸುತರ್ತ, ವ್ಯಾಸಾಜ್ಞಾ ವ್ಯಾಸರ ಆಜ್ಞೆಯಂತೆ ಮಹಾಭಾರತ ತಾತ್ಪರ್ಯ ನಿರ್ಣಯವನ್ನ ಬರೆದು ಅವರು ಕೊಟ್ಟ ಆದೇಶವನ್ನ ಪಾಲಿಸಿದ್ರು, ವ್ಯಾಸರ ಆದೇಶವನ್ನ ಪಾಲಿಸಿದ್ರು. ಸುತರ್ತ, ಶಿಷ್ಯರೆಲ್ಲ ನೋಡ್ತಾ ನೋಡ್ತಾ ಇರುವಂತೆನೆ ಜಲಸ್ತಂಭನದಿಂದ ಗಂಗೆಯನ್ನ ದಾಟಿ ಸಲೀಸಾಗಿ ಆಚೆಗೆ ಹೋಗಿಬಿಟ್ರು. ಸುತರ್ತ. ಮುಂದೆ ಸು ಲಘು ಸುತರ್ತ, ಆರಾಮವಾಗಿ ಸುಲಭವಾಗಿ ಗಂಗೆಯನ್ನ ದಾಟಿ ಬಂದ್ರು. ಸುರಸರ ಸರಿತಃ ವಾರಿ ಸಂಸ್ತಂಭ ಯೋಗಾತ್, ಸುರಸರಿತ್ ಅಂದ್ರೆ ಗಂಗೆ, ವಾರಿ ಸಂಸ್ತಂಭ ಯೋಗಾತ್ ನೀರಿನ ಸ್ತಂಭನ ವಿದ್ಯೆಯಿಂದಲೇನೆ ಚೆನ್ನಾಗಿ ದಾಟಿ ಬಂದ್ರು. ಭಿತ್ವಾ ಭೂಮಿಂ ದ್ಯುನದ್ಯಾಹ, ಹಸ್ತಿನಾವತಿಯ ಭಾಗದಲ್ಲಿ ಪಾಠ ಮಾಡ್ತಾ ಕೂತಿದ್ದಾಗ ಸ್ವತಃ ನೆಲವನ್ನ ಸೀಳಿ ಅದೇ ಅವರು ಕೂತಿದ್ದ ಮಠದ ಹತ್ತಿರದಲ್ಲೇ ಗಂಗೆ ಹರಿದು ಬಂದ್ಲು ನೀರಿನ ಮೂಲಕ. ಆಮೇಲೆ ಆಚಾರ್ಯರ ಹತ್ತಿರ ಬಂದಾಗ ಒಂದು ದಿವ್ಯವಾದ ಸ್ತ್ರೀ ರೂಪದಿಂದ ಕಾಣಿಸಿಕೊಂಡು ವಂದನೆಯನ್ನ ಮಾಡಿದಳು ಗಂಗೆ. ಭಿತ್ವಾ ಭೂಮಿಂ ದ್ಯುನದ್ಯಾಹ, ಈ ದ್ಯು ನದಿಯ ಗಂಗೆಯ ಮಠಮುಪಗತೆಯ ವಂದಿತೋ ಮೂರ್ತಿಮತ್ಯ, ಭೂಮಿಯನ್ನ ಭೇದಿಸಿ ಎದ್ದು ಬಂದ ನೀರು ಅದೇ ನೀರಿನ ಶರೀರದವಳಾಗಿ ಆಚಾರ್ಯರ ಬಳಿಗೆ ಬಂದಷ್ಟ ಬಂದದ್ದಷ್ಟೇ ಅಲ್ಲ, ಆಚಾರ್ಯರಿಗೆ ಕೈ ಮುಗಿದು, ನೀವು ನನಗಿಂತ ತುಂಬಾ ದೊಡ್ಡ ತತ್ವ, ನಿಮ್ಮನ್ನ ಪವಿತ್ರೀಕರಿಸುವ ಗಂಗೆ ನಾನಲ್ಲ, ನಿಮ್ಮಿಂದಾಗಿ ನಾನು ಪವಿತ್ರೀಕೃತಳಾಗ್ತೇನೆ ಅಂತ ವಂದಿಸಿ ನಮಸ್ಕರಿಸಿ ಹೊರಟು ಹೋದ್ಲು.
ಆ ನಂತರ ದೃಢಕಾಯರಾದಂತಹ ಹತ್ತಾರು ಶಿಷ್ಯರು ಯುನೋನೇಕಾನ್ ವಿಜಿಗ್ಯ ಯುಗಪದಪಿ ಗತಾನ್ ಯಸ್ಸಲೀಲಂ ಅಮೀಡೆ. ಯುಗಪದಪಿ ಗತಾನ್, ಒಟ್ಟೊಟ್ಟಿಗೆ ಅಷ್ಟೂ ಜನ ಆಚಾರ್ಯರ ಮೇಲೆ ಮುಗಿಬಿದ್ದಾಗ್ಲೂ ಕೂಡ ಸಲೀಲಂ ವಿಜಿಗ್ಯೆ, ಹದಿನೈದು ಜನರನ್ನ, ಭೀಮ ನೂರು ಜನರನ್ನೇ ದುಷ್ಟ ದುರುಳ ದುರ್ಮಾರ್ಗ ತಮ ಸ್ವರೂಪದವರನ್ನೇ ಹಣ್ಣುಗಾಯಿ ನೀರುಗಾಯಿ ಮಾಡಿ ಬೀಳಿಸಿ ಅವರನ್ನ ಅಪ್ರಯೋಜಕರನ್ನು ಹಾಗೆ ಮಾಡಿದ್ದ. ಅಂಥದ್ರಲ್ಲಿ ಆಚಾರ್ಯರ ಸಾಮರ್ಥ್ಯವನ್ನು ಹೇಳ್ತಾರೆ. ಒಟ್ಟೊಟ್ಟಿಗೆ ಬಂದ ಹದಿನೈದು ಇಪ್ಪತ್ತು ಜನರನ್ನು ಕೂಡ ಆಚಾರ್ಯರು ಒಬ್ಬರೇ ಅನಾಯಾಸವಾಗಿ ಸೋಲಿಸಿದ್ರು ಏಕಕಾಲದಲ್ಲಿ. ಅದರಲ್ಲಿ ಸ್ವಲ್ಪವೂ ಕೂಡ ಅಯ್ಯೋ ಇದು ಹಾಗಾಗ್ಬೇಕಿತ್ತು ಹೀಗಾಗ್ಬೇಕಿತ್ತು ಇಲ್ಲ, ಕ್ಲಾರಿಟಿ ಇತ್ತು ತಾನೇನ್ ಮಾಡ್ಬೇಕು ಅಂತ ಅನ್ನೋದ್ರ ಬಗ್ಗೆ ಅವರನ್ನು ಸೋಲಿಸಿ ಕಳಿಸಿಬಿಟ್ಟ. ಆಚಾರ್ಯರು ಕಳಿಸಿದ್ರು. ಹೀಗೆ ತನ್ನ ಮೇಲೆ ಎರಗಿದ್ರೂ ಕೂಡ ಅವರನ್ನೆಲ್ಲ ಲೀಲೆಯಿಂದ ಸೋಲಿಸಿದ ಆಚಾರ್ಯರನ್ನ ನಿರಂತರ ನಾನು ನೆನೆಯುತ್ತೇನೆ ಅನ್ನೋದು ಈ ಶ್ಲೋಕದಿಂದ ಬಂದ ಅಭಿಪ್ರಾಯ. ಒಬ್ಬೊಬ್ಬರೇ ಹೇಳಿ, ಭೂಷಣ್ ಅವ್ರು ಹೇಳಿ. ದೈತ್ಯವ್ಯಾಘ್ರೋಪಘಾತಿ. ಕೇಳಿಸ್ತಿದ್ಯಾ?
ದೈತ್ಯೋ ದೈತ್ಯ ವ್ಯಾಘ್ರೋಪಘಾತಿ
ನರಸಖ ಕರತೋ
ನರಸಖ ಕರತೋ
ಲಬ್ಧ ಗೌರೋಪಲಾರ್ಚೋ.
ಲಬ್ಧ ಗೌರೋಪಲಾರ್ಚೋ ಲಬ್ಧ ಗೌರೋಪಲಾರ್ಚೋ.
ಸ್ಮಿತಾ ಅವ್ರು ಹೇಳಿ. ವ್ಯಾಸಾಜ್ಞಾಭೃತ್
ವ್ಯಾಸಾಜ್ಞಾಹೃತ್ ವ್ಯಾಸಾಜ್ಞಾಹೃತ್
ಸುತರ್ತ
ಸುತರ್ತಾ ಸುತರ್ತಾ
ಲಘುಸುರ ಸರಿತೋ
ಲಘುಸುರಸರಿತೋ ಲಘುಸುರಸರಿತೋ
ಪರಿಸಂಸ್ತಂಭಯೋಗಾತ್
ಪಾರಿಸಂಸ್ತಂಭಯೋಗಾತ್ ಪಾರಿಸಂಸ್ತಂಭಯೋಗಾತ್.
ಶ್ರೀದೇವಿಯವರು ಹೇಳ್ತೀರಾ? ಭಿತ್ವಾ ಭೂಮಿಂ ದ್ಯುನದ್ಯಾ
ಭಿತ್ವಾ ಭೂಮಿಂ ದುನದ್ಯಾ ಭಿತ್ವಾ ಭೂಮಿಂ ದುನದ್ಯಾ
ದ್ಯುನದ್ಯಾ ದ್ಯುನದ್ಯಾ
ದ್ಯುನದ್ಯಾ ದ್ಯುನದ್ಯಾ
ಮಠಮುಪಗತಯಾ
ಉಪಗತಯಾ ಮಠಮುಪಗತಯಾ
ವಂದಿತೋ ಮೂರ್ತಿಮತ್ಯಾ.
ತೋ ಮೂರ್ತಿಮತ್ಯಾ ವಂದಿತೋ ಮೂರ್ತಿಮತ್ಯಾ.
ಸಹನ ಅವ್ರು ಹೇಳಿ. ಯೂನೋನೇಕಾನ್ ವಿಜಿಗ್ಯೇ. ಹ್ಮ್ ಚೈತನ್ಯ ಅವ್ರು ಹೇಳಿ. ಯೂನೋನೇಕಾನ್ ವಿಜಿಗ್ಯೇ
ಯೂನೋನೇಕಾನ್ ವಿಜಿಗ್ಯೆ ಯೂನೋನೇಕಾನ್ ವಿಜಿಗ್ಯೆ.
ಪದಪಿ ಗತಾನ್
ಯುಗಪದತಿ ಗತಾನ್ ಯುಗಪದತಿ ಗತಾನ್.
ಸಲೀಲಂ ತಮೀಡೇ.
ಯಃ ಸಲೀಲಂ ತಮೀಡೆ ಯಃ ಸಲೀಲಂ ತಮೀಡೆ.
ದೈತ್ಯವ್ಯಾಘ್ರೋಪಘಾತಿ ಸುರನ ನರಸುಖ ನರಸಖ ಕರತೋ ಲಬ್ಧ ಗೌರೋಪಲಾರ್ಚೋ ವ್ಯಾಸಾಜ್ಞಾ ಭೃತ್ಸುತರ್ತ ಲಘುಸುರಸರಿತೋ ವಾರಿ ಸಂಸ್ತಂಭಯೋಗಾತ್. ಭಿತ್ವಾ ಭೂಮಿಂ ದ್ಯುನದ್ಯಾ ಮಠಮುಪಗತಯಾ ವಂದಿತೋ ಮೂರ್ತಿಮತ್ಯಾ ಯೂನೋ ನೇಕಾನ್ ವಿಜಿಗ್ಯೇ ಯುಗಪದಪಿ ಗತಾನ್ ಯಸ್ಸಲೀಲಂ ತಮೀಡೇ. ಏಕಕಾಲದಲ್ಲಿ ತನ್ನ ಆಣತಿಯಂತೆ ತನ್ನ ಮೇಲೆ ಎರಗಿದರೂ ಅವರನ್ನೆಲ್ಲ ಲೀಲೆಯಿಂದ ಸೋಲಿಸಿದಂತಹ ಆಚಾರ್ಯ ಮಧ್ವಮುನಿಯನ್ನು ನಾನು ಮನಸ್ಸಿಟ್ಟು ನೆನೆಯುತ್ತೇನೆ ಅಂತ ಒಟ್ಟು ಶ್ಲೋಕದ ಅಭಿಪ್ರಾಯ. ಇಷ್ಟು ಇಪ್ಪತ್ತು ಶ್ಲೋಕ ಆಯಿತು. ಇನ್ನು ಕೆಲವು ಶ್ಲೋಕಗಳು ಬಾಕಿ ಇದೆ. ಇಲ್ಲಿಗೆ ಹತ್ ಆ ಐದು ಹತ್ತು ಸರ್ಗದ ಕಥೆಗಳು ಮುಕ್ತಾಯಗೊಂಡಿದ್ದಾವೆ ಮಧ್ವವಿಜಯದ್ದು. ಇನ್ನು ಆರು ಸರ್ಗದ ಕಥೆ ಬಾಕಿ ಇದೆ. ಅದಾದ್ಮೇಲೆ ಕೊನೆಗೊಂದು ಮಂಗಲ ಶ್ಲೋಕ ಇದೆ. ಇಷ್ಟನ್ನ ನಾವು ಚೆನ್ನಾಗಿ ಓದಿ ಅರ್ಥ ಮಾಡ್ಕೊಳ್ಬೇಕು. ಯೂನೋನೇಕಾನ್ ಅಂದ್ರಲ್ಲಿ ಯೂನಃ ಅಂತಂದ್ರೆ ಯುವಕರ, ಯುವ ಯುವಾನೋ ಯುವಾನಃ ಯುವಾಂ ಯುವಾನೋ ಯೂನಃ ಅಂತ ಆ ಯೂನ ಶಬ್ದದ ಹಿನ್ನೆಲೆಯಲ್ಲಿ ಎಲ್ಲವನ್ನು ಕೂಡ ಆಚಾರ್ಯರು ಗೆದ್ದಿದ್ದಾರೆ. ಯೂನೋನೇಕಾನ್ ಅನೇಕ ಯುವಕರನ್ನು ಜೊತೆಗೆ ಜೊತೆಗೆ ಇಟ್ಟುಕೊಂಡು ಗೆದ್ದಿದ್ದಾರೆ ಅನ್ನೋದರ ಮೂಲಕ ಆಚಾರ್ಯರ ಮಹಿಮೆಯನ್ನ ನಿರೂಪಿಸಿದ್ದಾರೆ. ಮತ್ತೆ ಮುಂದಿನ ಚಿಂತನೆ.